ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ Hitavachana. ಏನು Hitavachana ಅನ್ನೋದನ್ನ ತಿಳ್ಕೊಳ್ಳೋಣ. ಒಂದಾನೊಂದು ಕಾಲದಲ್ಲಿ ವತ್ಸಲ ದೇಶದಲ್ಲಿ ಒಬ್ಬ ರಾಜ ಇರ್ತಾನೆ. ಅವನು ಕಾಡಿಗೆ ಬೇಟೆಯಾಡಕ್ಕೆ ಹೋದಾಗ ಪಾಳು ಬಾವಿಯಲ್ಲಿ ಸನ್ಯಾಸಿ ಒಬ್ಬ ಬಿದ್ದಿರೋದನ್ನ ನೋಡ್ತಾನೆ. ರಾಜನಿಗೆ ತುಂಬ ಕನಿಕರ ಬರುತ್ತೆ. ಸನ್ಯಾಸಿ ಏನಪ್ಪ ಬಾವಿಲಿ ಬಿದ್ದೋಗಿದಾನಲ್ಲ ಅಂತನ್ಬಿಟ್ಟು ಅವನನ್ನ ಮೇಲಕ್ಕೆತ್ತಿ ರಕ್ಷಣೆ ಮಾಡ್ತಾನೆ. ಈಗ ಅವನಿಗೆ ಸಹಾಯ ಮಾಡಿರೋದ್ರಿಂದ ಸನ್ಯಾಸಿ ಹೊರಗಡೆ ಬಂದು ಕೃತಜ್ಞತೆಯಿಂದ ರಾಜನಿಗೆ ಏನು ಮಾಡ್ದ, ಆಶೀರ್ವಾದವನ್ನು ಕೊಡ್ತಾನೆ. ಈಗ ಸನ್ಯಾಸಿ ಆಶೀರ್ವಾದ ತಾನೇ ಕೊಡ್ತಾನೆ, ಅವನ ಹತ್ರ ಏನು ಹಣ ಇರುತ್ತಾ, ರಾಜ್ಯ ಇರುತ್ತಾ ಕೊಡೋಕ್ಕೆ? ಸೊ ಅದಕ್ಕೆ ಆಶೀರ್ವಾದವನ್ನು ಮಾಡಿ ಹೇಳ್ತಾನೆ, ರಾಜ ನಾನು ವಿರಾಗಿ, ಅಂದರೆ ವೈರಾಗಿ, ನಾನು ನನ್ನ ಹತ್ರ ಕೊಡೋದಕ್ಕೇನೂ ಇಲ್ಲ, ನಿನಗೆ ಮೂರು ಬುದ್ಧಿ ಮಾತುಗಳನ್ನು ಹೇಳಿರ್ತೀನಿ. ಅಂದರೆ ನನ್ನ ಹತ್ರ ಇರೋದು ಇಷ್ಟೇ ಅಪ್ಪ, ಬುದ್ಧಿ ಮಾತುಗಳನ್ನು ಹೇಳ್ಬೋದು, ಬೇರೆ ಏನು ಕೊಡೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಮೊದಲನೇ ಮಾತು ಏನು ಅಂತಂದರೆ, ರಾಜ ಯಾವಾಗಲೂ ಜಾಗರೂಕತೆಯಿಂದ ಇರಬೇಕು, ಅಂದರೆ ತುಂಬ ಹುಷಾರಾಗಿ ಎಚ್ಚರಿಕೆಯಿಂದ ಇರಬೇಕು. ಯಾಕೆ ಅಂತಂದರೆ ಕಷ್ಟಗಳು ಅನ್ನೋದು ಯಾವ ಮೂಲೆಯಿಂದಾದರೂ ಬೇಕಾದರೂ ಬರಬಹುದು, ಅದಕ್ಕೆ ಅವನು ತುಂಬ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಮೊದಲನೇ ಮಾತು. ಎರಡನೇದು, ರಾಜ ತನ್ನ ಶತ್ರುಗಳನ್ನು ಗೌರವಿಸ್ಬೇಕು. ಅಂದರೆ ಅವರಿಗೆ ನಾನು ಅವಮರ್ಯಾದೆ ಮಾಡೋದು ಅಥವಾ ಅವ್ರಿಗಿಷ್ಟ ಆಗದೆ ಇರೋ ಥರ ನಡ್ಕೋಬಾರ್ದು, ಅವ್ರನ್ನ ಗೌರವ ಕೊಡಬೇಕು ಅಂತ ಹೇಳ್ತಾನೆ ಎರಡನೇ ಮಾತು. ಮೂರನೇದು, ರಾಜ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಎರಡು ಸಲ ವಿಚಾರಿಸ್ಬೇಕು. ಅಂದರೆ ಈ ಥರ ಕೆಲಸ ಮಾಡಬೇಕು ಅಂದಿದ ತಕ್ಷಣ ತಕ್ಷಣ ಮಾಡಿಬಿಡೋದಲ್ಲ, ಒಂದಲ್ಲ ಎರಡು ಸರಿ ಅವನು ಯೋಚನೆ ಮಾಡಿ ಆ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾನೆ. ಇದನ್ನು ಕೇಳಿದಾಗ ರಾಜನಿಗೆ ಇದೆಲ್ಲ ಸಾಮಾನ್ಯವಾದ ಮಾತುಗಳು, ಇದರಲ್ಲಿ ಏನಿದೆ ವಿಶೇಷತೆ ಅಂತ ಅನ್ಸುತ್ತೆ ಅವನಿಗೆ. ಸೊ ಇಷ್ಟನ್ನು ಕೊಟ್ಟು ಹೊಟ್ಟೋಗ್ತಾನೆ ರಾಜ ಕೂಡ ವಾಪಸ್ ಬರ್ತಾನೆ. ರಾಜ ಊರಿಗೆ ಬರೋಷ್ಟರಲ್ಲಿ ಪಕ್ಕದ ರಾಜ್ಯದ ರಾಯಭಾರಿ ಇರ್ತಾನಲ್ಲ, ಅವನು ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾನೆ ಅನ್ನುವಂಥ ಒಂದು ಸುದ್ದಿ ಅವನಿಗೆ ಬಂದು ತಲುಪುತ್ತೆ. ಅದರ ಜೊತೆಗೆ ಇನ್ನೊಂದು ವಿಚಾರ ಅವನಿಗೆ ಗೊತ್ತಾಗುತ್ತೆ. ಏನು ಅಂತಂದ್ರೆ, ಆ ರಾಯಭಾರಿ ಬರ್ತಾನಲ್ಲ, ಅವನು ಈಗ ಬರುವಂಥ ರಾಜನ ಗುಣ ಅವಗುಣ ಇದನ್ನೆಲ್ಲ ನೋಡಿ ಅಳೆದು ತನ್ನ ರಾಜನಿಗೆ ಹೇಳ್ತಾನೆ ಅನ್ನುವಂಥ ವಿಷಯ ಕೂಡ ಗೊತ್ತಾಗುತ್ತೆ. ಅಂದರೆ ಇಲ್ಲಿಗೆ ಅವನು ಬರೋದೇ ಕಾರಣ ಏನು ಅಂತಂದರೆ, ನಾವು ಹೇಗಿದ್ದೀವಿ, ಏನು ನಮ್ಮ ಒಂದು ಗುಣ ಏನು, ಅಥವಾ ನನ್ನಲ್ಲಿರುವಂಥ ಅವಗುಣಗಳೇನು, ಅದನ್ನೆಲ್ಲ ತಿಳ್ಕೊಂಡು ಅವನ ರಾಜನಿಗೆ ಹೇಳೋದು. ಈ ಒಂದು ವಿಷಯ ಅವನಿಗೆ ಗೊತ್ತಾಗುತ್ತೆ. ಸೊ ರಾಜನಿಗೆ ಸನ್ಯಾಸಿಯ ಮೊದಲು ಮಾತು ನೆನಪಾಗುತ್ತೆ. ಏನು? ರಾಜ ಜಾಗರೂಕನಾಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾನಲ್ಲ, ಆ ಮಾತು ನೆನಪಾಗುತ್ತೆ. ಅದಕ್ಕೋಸ್ಕರನೇ ರಾಜ ತುಂಬ ಎಚ್ಚರಿಕೆಯಿಂದ ರಾಯಭಾರಿಯನ್ನ ಸ್ವಾಗತ ಮಾಡ್ತಾನೆ. ಅಷ್ಟೇ ಅಲ್ಲದೆ ಅವನನ್ನ ಇಳ್ಕೊಳ್ಳೋದಕ್ಕೆ ಅಂತ ಒಂದು ರೂಮ್ ಕೊಟ್ಟಿರ್ತಾರಲ್ಲ, ಅದು ತನ್ನಿಗೆ ಅವರು ಅಲ್ಲೇನಾದ್ರೂ ಮಾತಾಡ್ಕೊಂಡ್ರೆ ಯಾರ ಜೊತೆನಾದ್ರೂ ಅದು ಕೇಳಿಸ್ಬೇಕು, ಆ ರೀತಿ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಕೊಂಡಿರ್ತಾನೆ. ಮತ್ತೆ ರಾಯಭಾರಿಯನ್ನ ಹೇಗೆ ನಡೆಸ್ಕೊಳ್ಬೇಕು ಅನ್ನೋದು ರಾಜನಿಗೆ ಇವಾಗ ಯೋಚನೆ ಆಯಿತು. ಅಂದರೆ ಹೇಗಪ್ಪ ಅವನು ನೋಡ್ಕೊಳ್ಳೋದು, ಯಾವ ರೀತಿ ಅವನ ಹತ್ರ ಮಾತಾಡಬೇಕು ಅಂತೆಲ್ಲ ಅವನಿಗೆ ಯೋಚನೆ ಆಗುತ್ತೆ. ಈಗ ಅವನು ಬಂದಿರೋದೇ ನನ್ನ ಗುಣ ಅವಗುಣಗಳನ್ನು ನೋಡಿ ಅವ್ರ ರಾಜನಿಗೆ ತಿಳಿಸೋದು ಅನ್ನೋದು ಗೊತ್ತಾಗಿದೆ ಅವನಿಗೆ. ಈಗ ಅವನು ಎಂಥವನೋ ಏನೋ, ಹೇಗೆ ಅವನನ್ನು ನೋಡ್ಕೊಳ್ಳೋದು ಅನ್ನೋದು ಅವನಿಗೆ ಯೋಚನೆ ಆದಾಗ ರಾಜನಿಗೆ ಸನ್ಯಾಸಿ ಹೇಳಿದಂಥ ಎರಡನೇ ಮಾತು ನೆನಪಾಗತ್ತೆ. ಏನು, ಶತ್ರುಗಳನ್ನ ನಾವು ಗೌರವಿಸ್ಬೇಕು ಅಂತ ಹೇಳೋದು. ಆವಾಗ ರಾಯಭಾರಿ ಬಂದಿರ್ತಾನಲ್ಲ, ಅವನಿಗಾಗ್ಲೇ ಆರೋಗ್ಯ ಕೂಡ ಸರಿ ಇರೋದಿಲ್ಲ, ಆರೋಗ್ಯ ತಪ್ಪಿರತ್ತೆ. ಆ ಸಮಯವನ್ನ ರಾಜ ಉಪಯೋಗ ಮಾಡ್ಕೊಂಡು ಅವನನ್ನ ಕೊಲ್ಲಿಸ್ಬೋದಾಗಿತ್ತು. ಆದ್ರೆ ರಾಜ ಅವನನ್ನ ಆ ರೀತಿ ಮಾಡದೆ ಅವನನ್ನ ಉಪಚರಿಸಿ ಅದನ್ನ ಗುಣ ಮಾಡ್ತಾನೆ. ಅಂದ್ರೆ ಅವನಿಗೆ ಆರೋಗ್ಯ ಸರಿಯಾಗಿರೋದಿಲ್ವಲ್ಲ, ಸೊ ಅದಕ್ಕೋಸ್ಕರ ಅವನಿಗೇನ್ ಮಾಡ್ತಾನೆ, ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡು ಅವನ ಉಪಚಾರವನ್ನ ಮಾಡ್ತಾನೆ. ಆಮೇಲೆ ಮಾರನೇ ದಿನ ಕಿಟಕಿಯಿಂದ ರಾಯಭಾರಿ ತನ್ನ ಮಂತ್ರಿಯ ಜೊತೆ ಗುಟ್ಟಾಗಿ ಮಾತಾಡ್ತಾ ಇರೋದನ್ನ ನೋಡ್ತಾನೆ. ಏನು, ನನ್ನ ಮಂತ್ರಿ ರಾಯಭಾರಿ ಜೊತೆ ಗುಟ್ಟಾಗಿ ಮಾತಾಡ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ತುಂಬಾ ಅವನಿಗೆ ಕೋಪ ಬಂದ್ಬಿಡತ್ತೆ. ಆಗೇನ್ ಮಾಡ್ತಾನೆ, ತನ್ನ ಕತ್ತಿಯನ್ನ ಆ ಓರೆಯಿಂದ ಹೊರಗಡೆ ತೆಗಿತಾನೆ, ಮಂತ್ರಿಯನ್ನ ಕೊಂದು ಬಿಡಬೇಕು ಅಂತ. ಯಾಕೆ ಅಂತಂದ್ರೆ ಬೇರೆ ರಾಜ್ಯದ ರಾಯಭಾರಿ ಜೊತೆ ಇವನು ಮಾತಾಡ್ತಾ ಇದ್ದಾನಲ್ಲ ಗುಟ್ ಗುಟ್ಟಾಗಿ, ಅಂದ್ರೆ ನನ್ನ ಮೇಲೆ ಏನೋ ಸಂಚು ಮಾಡ್ತಾ ಇದ್ದಾನೆ ಅನ್ನೋ ರೀತಿ ಅವನು ಯೋಚನೆ ಮಾಡ್ಬಿಡ್ತಾನೆ. ನೋಡಿ, ಅದಕ್ಕೆ ನಾವು ಏನೇ ಕೆಲಸ ಮಾಡಬೇಕಾದ್ರೂ ನೋಡಿದ್ರು ಕೂಡ, ಅಂದ್ರೆ ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ ನೋಡಿ. ಆ ರೀತಿ ಅವ್ನು ನೋಡಿದ್ದನ್ನ ಸತ್ಯ ಅಂತ ತಿಳ್ಕೊಂಡು ಯೋಚನೆ ಮಾಡ್ಕೊಳ್ತಾನೆ, ತನ್ನ ಮನಸ್ಸಿಗೆ ಹೇಗೆ ಬಂತೋ ಹಾಗೆ. ಆದ್ರೆ ತಕ್ಷಣ ಅವನಿಗೆ ಸನ್ಯಾಸಿ ಹೇಳಿರುವಂಥ ಮಾತು ನೆನಪಿಗೆ ಬರುತ್ತೆ. ಏನು ಅಂದ್ರೆ, ಯಾವುದೇ ಕೆಲಸವನ್ನ ಮಾಡಬೇಕಾದ್ರೆ ಎರಡು ಬಾರಿ ನೀನು ಆಲೋಚನೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾನಲ್ಲ, ಆ ಮೂರನೇ ಮಾತು ನೆನಪಾಗುತ್ತೆ. ತಕ್ಷಣ ಅವನೇನ್ ಮಾಡ್ತಾನೆ, ತನ್ನ ಕತ್ತಿಯನ್ನ ಮತ್ತೆ ಅದೆಲ್ಲಿತ್ತು ಅಲ್ಲೇ ಇಟ್ಬಿಟ್ಟು ಹಿಂದಿನಿಂದ ಹೋಗಿ ಅವ್ರ ಮಾತು ಕದ್ದು ಕೇಳಿಸ್ಕೊಳ್ತಾನೆ. ಅಂದ್ರೆ ಅವ್ರು ಮಾತಾಡ್ತಾ ಇರೋದು ಇವನು ಕೇಳಿಸೋ ಒಂದು ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಕೇಳಿಸ್ಕೊಳ್ತಾನೆ. ಆಗ ಅವ್ರು ಏನ್ ಮಾತಾಡ್ತಾ ಇದ್ರು ಅನ್ನೋದು ಕೇಳಿಸುತ್ತೆ. ರಾಯಭಾರಿ ಹೇಳ್ತಾನೆ, ನಿಮ್ಮ ಮಹಾರಾಜರು ಎಂಥ ಬಲಾಢ್ಯರು, ನಾನು ಬೇಹುಗಾರಿಕೆಗೆ ಬಂದಿದ್ರು, ನಾನು ಇಲ್ಲಿನ ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ರಾಜ ಹೇಗೆ ಏನು ಅನ್ನೋದನ್ನ ತಿಳ್ಕೊಂಡು, ಅಂದ್ರೆ ಒಂದು ಪತ್ತೇದಾರಿಕೆ ತರ ಗೂಢಾಚಾರಿಕೆ ಮಾಡೋದಕ್ಕೆ ಬಂದಿದ್ರು ಕೂಡ ಅವರ ಗುಣಗಳನ್ನು ನೋಡಿ ನಾನು ಮಾರು ಹೋಗಿದ್ದೀನಿ. ಅಂದರೆ ಎಂಥ ಒಳ್ಳೆಯ ಗುಣ ಇದೆ ನಿಮ್ಮ ರಾಜರಲ್ಲಿ. ನಾನು ಹಿಂದಿರುಗಿ ನನ್ನ ರಾಜ್ಯಕ್ಕೆ ಹೋಗಿ ರಾಜನಿಗೆ ಇವರ ಬಗ್ಗೆ ಇರುವಂಥ ತಪ್ಪು ಅಭಿಪ್ರಾಯವನ್ನು ಹೋಗ್ಲಾಡಿಸ್ತೀನಿ. ಅಂತಂದರೆ ಏನು, ನಮ್ಮ ರಾಜನಿಗೆ ನಿಮ್ಮ ರಾಜರ ಮೇಲೆ ತುಂಬ ಅನುಮಾನ ಇತ್ತು, ಅದಕ್ಕೋಸ್ಕರ ಗೂಢಾಚಾರಿಕೆ ಮಾಡೋದಕ್ಕೆ ನಾನು ಬಂದಿದ್ದೆ. ಆದರೆ ನಿಮ್ಮ ರಾಜರಲ್ಲಿರುವಂಥ ಒಳ್ಳೆಯ ಗುಣಗಳನ್ನೆಲ್ಲ ನೋಡಿ ನನಗೆ ತುಂಬಾ ಇಷ್ಟ ಆಗೋಗಿದೆ. ಅದಕ್ಕೆ ಮೊದಲು ನಾನು ನನ್ನ ರಾಜ್ಯಕ್ಕೆ ಹೋಗಿ ನನ್ನ ರಾಜನಿಗೆ ಇವರ ಮೇಲಿರುವಂಥ ತಪ್ಪು ಅಭಿಪ್ರಾಯಗಳಿದೆಯಲ್ಲ ಅದನ್ನೆಲ್ಲ ಹೋಗ್ಲಾಡಿಸ್ತೀನಿ. ನಮ್ಮ ಎರಡೂ ರಾಜ್ಯದವರು ಕೂಡ ಸುಖ ಸಂತೋಷದಿಂದ ಇರಬೇಕು ಅಂತನ್ಬಿಟ್ಟು ರಾಯಭಾರಿ ಹೇಳ್ತಾ ಇದ್ದದ್ದನ್ನು ರಾಜ ಕೇಳಿಸ್ಕೊಳ್ತಾನೆ. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಯ್ಯೋ, ನಾನು ಎಂಥ ಕೆಲಸ ಮಾಡೋಕ್ಕೆ ಹೋಗ್ಬಿಡ್ತಾ ಇದ್ದೆ. ಆಮೇಲೆ ಸನ್ಯಾಸಿ ಹೇಳಿದ್ದ ಮೂರು ಮಾತಿದೆಯಲ್ಲ, ಅದು ಮುತ್ತಿನಂಥ ಮಾತುಗಳು ಅಂತ ಅವನಿಗೆ ಅನ್ಸುತ್ತೆ. ಮೊದಲೇನು ಅನ್ಸಿತ್ತು ಅವನಿಗೆ, ಏನೋ ಒಂದು ಸಾಮಾನ್ಯ ಮಾತು ಎಲ್ಲರೂ ಆಡೋ ಥರ ಆಡ್ತಿದ್ದಾರೆ ಅಂತ. ಆದರೆ ಅದು ಎಷ್ಟು ಮಹತ್ವದ್ದಾದಂಥ ಮಾತುಗಳನ್ನು ಹೇಳಿರ್ತಾರೆ. ಆದರೆ ಆ ಸಮಯಕ್ಕೆ ಸರಿಯಾಗಿ ಅದನ್ನು ಉಪಯೋಗ ಮಾಡ್ಕೊಳ್ಳೋದಕ್ಕೂ ನಮಗೆ ಬರಬೇಕಲ್ವಾ. ಕೆಲವರಿಗೆ ಅಷ್ಟೆಲ್ಲ ವಿಷಯಗಳು ಗೊತ್ತಿದ್ರೂ ಕೂಡ ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ಳೋದು ಅಂತ ಗೊತ್ತಿರೋದಿಲ್ಲ. ಆದರೆ ಇಲ್ಲಿ ರಾಜ ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ತಾನೆ. ಇಲ್ಲಿ ಹೇಳಿರುವಂಥ ಮೂರು ಮಾತುಗಳು ನಮಗೂ ಕೂಡ ಅನ್ವಯಿಸುತ್ತೆ, ಆಯಿತಾ. ನಾವು ಸಂದರ್ಭ ಬಂದಾಗ ಇದನ್ನು ಅಳವಡಿಸ್ಕೊಳ್ಬೋದು ನಮ್ಮ ಜೀವನದಲ್ಲೂ ಕೂಡ. ಆ ರೀತಿ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದಾಗಲೇ ನಮಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಯಾವುದೇ ಕತೆಗಳನ್ನಾಗಿರ್ಬೋದು, ನೀತಿಗಳನ್ನು, ತತ್ವಗಳನ್ನು ಕೇಳಿದಾಗ ಅದನ್ನು ನಮ್ಮ ಜೀವನದಲ್ಲಿ ಆದಷ್ಟು ಅಳವಡಿಸ್ಕೊಳ್ಳೋದಕ್ಕಾಗತ್ತಾ ಅಂತ ನಾವು ಅದನ್ನು ಪರೀಕ್ಷೆ ಮಾಡಿ ನೋಡಿ ಅಳವಡಿಸ್ಕೊಳ್ಳೋಕ್ಕಾದರೆ ಅದನ್ನು ಅಳವಡಿಸ್ಕೋಬೇಕು. ಅದಕ್ಕೆ ತಾನೇ ಕೇಳೋದು, ಸುಮ್ಮನೆ ಕೇಳಿ ಬಿಟ್ಬಿಡೋದಕ್ಕಲ್ಲ ಅಲ್ವಾ ಕೇಳೋದು. ಇದು Hitavachana. ಸೊ ಹಿತವಚನಗಳನ್ನು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿರಬೇಕು. ಅದು ನಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಹರೇ ಕೃಷ್ಣ.